ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಇವತ್ತು 2025ನೇ ಇಸ್ವಿ ಇವತ್ತಿಗೆ ಮುಗಿತಾ ಇದೆ. ಇನ್ನೇ ಮುಂದೆ ಬರುವ ನಾಳೆಯಿಂದ 2026ನ್ನು ಎಲ್ಲರೂ ಸಂತೋಷ ಸಡಗರದಿಂದ ಆಚರಿಸೋಣ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವಾಗ ನಾನು ಒಂದು ಗಣೇಶನ ಪ್ರಾರ್ಥನೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ, ಕೇಳಿ. ಶ್ರೀ ಗಣೇಶ ಓಂ ಗಣೇಶ ಓಂ ಗಣನಾಥ. ಶ್ರೀ ಗಣೇಶ ಓಂ ಗಣೇಶ ಓಂ ಗಣನಾಥ. ಪ್ರೀತಿಯಿಂದಲೇ ಕಾಯೋ ನಮ್ಮನು ಓಂ ಗಣನಾಥ. ಶ್ರೀ ಗಣೇಶ ಓಂ ಗಣೇಶ ಓಂ ಗಣನಾಥ. ಪ್ರೀತಿಯಿಂದಲೇ ಕಾಯೋ ನಮ್ಮನು ಓಂ ಗಣನಾಥ. ಮೂಷಿಕ ವಾಹನ ಲಂಬೋದರನೇ ಮೋದಕ ಪ್ರಿಯಕರನೇ. ಮೂಷಿಕ ವಾಹನ ಲಂಬೋದರನೇ ಮೋದಕ ಪ್ರಿಯಕರನೇ. ಮೋದದಿ ನಿನ್ನಯ ಪಾದವ ತೋರೋ ಮುಜಗವಂದಿತನೇ. ಮೋದದಿ ನಿನ್ನಯ ಪಾದವ ತೋರು ಮೂಜಗವಂದಿತನೇ. ಶ್ರೀ ಗಣೇಶ ಓಂ ಗಣೇಶ ಓಂ ಗಣನಾಥ ಓಂ ಗಣನಾಥ. ಬೇಡಿದ ವರಗಳ ಕೊಡುವವ ನೀನು ಆಪತ್ ಬಾಂಧವನು. ಬೇಡಿದ ವರಗಳ ಕೊಡುವವ ನೀನು ಆಪತ್ ಬಾಂಧವನು. ಬಂದ ವಿಘ್ನಗಳ ಹೋಗಲಾಡಿಸುವ ತಂದೆಯು ನೀನು. ಬಂದ ವಿಘ್ನಗಳ ಹೋಗಲಾಡಿಸುವ ತಂದೆಯು ನೀನು. ಓಂ ಗಣೇಶ ಶ್ರೀ ಗಣೇಶ ಓಂ ಗಣನಾಥ. ತಂದೆ ತಾಯಿಯು ಜಗವೇ ಎಂದು ನಂಬಿದವನು ನೀನು.
ತಂದೆ ತಾಯಿಯು ಜಗವೇ ಎಂದು ನಂಬಿದವನು ನೀನು. ಅವರನ್ನೇ ಸುತ್ತಿ ಸೋದರ ಜೊತೆಯಲಿ, ಅವರನ್ನೇ ಸುತ್ತಿ ಸೋದರ ಜೊತೆಯಲಿ ಗೆದ್ದವನು ನೀನು, ಗೆದ್ದವನು ನೀನು. ಶ್ರೀ ಗಣೇಶ ಓಂ ಗಣೇಶ ಓಂ ಗಣನಾಥ ಓಂ ಗಣನಾಥ. ಶ್ರೀ ಗಣೇಶ ಓಂ ಗಣೇಶ ಓಂ ಗಣನಾಥ. ಪ್ರೀತಿಯಿಂದಲೇ ಕಾಯೋ ನಮ್ಮನು ಓಂ ಗಣನಾಥ ಓಂ ಗಣನಾಥ. ಪ್ರೀತಿಯಿಂದಲೇ ಕಾಯೋ ನಮ್ಮನು ಓಂ ಗಣನಾಥ ಓಂ ಗಣನಾಥ. ಧನ್ಯವಾದಗಳು.